ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಹಾಂ ಸರ್, ಕಾರ್ ಗಾಡಿ ಹಾಕಿರಲ್ಲ ಇದು ಮಾರುತಿ ಸುಜುಕಿ ಸ್ವಿಫ್ಟು?
ಹೌದು ಸರ್, 2019 ಮಾಡಲು ಹಾಕಿದ್ದೀನಿ.
ಓಕೆ, ಓನರ್ ಎಷ್ಟಾಗಿದ್ದೀರಾ?
Single owner sir.
Single ತೊಗೊಳೋರು ಸೆಕೆಂಡಾ?
Single owner, ಹಾಂ.
ಹ್ಞೂ, ಇವಾಗ ತೊಗೊಳೋರು ಸೆಕೆಂಡು. 2019 ಮಾಡಲ್ ಐತ್ರಾ?
ಹೌದು ಹೌದು ಹೌದು.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ರೀ ಸರ್ ಇದು?
1.35 ಓಡಿದೆ.
1,30,000 ಓಡೈತ್ರಿ?
ಹೌದು.
ಓಕೆ, ಟೈರ್ ಕಂಡೀಷನ್ ಹೆಂಗೈತೆ ರೀ? ಮುಂದ್ಗಡೆ ಹಿಂದ್ಗಡೆ ಸ್ಟೆಪ್ ಹಿಡ್ಕೊಂಡು ಐದು ಟೈರ್?
ಎರಡು ಹೊಸವಿದ್ದಾವೆ, ಇನ್ನೆರಡು ಹಳೇವಿದ್ದಾವೆ.
ಹ್ಞೂ, ಸ್ಟೆಪ್ನಿ ಸರ್?
ಅದು ಒಂದು ಸ್ವಲ್ಪ ಒಂದು 50% ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
ಎಲ್ಲ ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ಓಕೆ, ಹೆಲ್ಮೆಟ್ ಇದೆ ಸರ್ ಇನ್ಸೂರೆನ್ಸು?
ಇನ್ನೂ ಒಂದು 4-5 ತಿಂಗಳಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸು, ಟಿಂಕರಿಂಗ್ ಕೆಲಸ ಏನಾರ ಇದೆಯಾ?
ಇಲ್ಲ ಇಲ್ಲ, ಏನಿಲ್ಲ.
ಓಕೆ, ಇಂಜನ್ ಕಂಡೀಷನು ಮತ್ತು ಗಾಡಿ ಬಾಡಿ ಕಂಡೀಷನ್ ಎಲ್ಲ ಕರೆಕ್ಟ್ ಆಗೈತ್ರಾ ಸರ್?
ಹೌದು ಹೌದು, ಕರೆಕ್ಟಾಗಿದೆ.
Okay, interior power steering, power window, AC system, music system ಎಲ್ಲ ವರ್ಕಲ್ಲಿ ಇದೆಯಾ?
ಎಲ್ಲ ವರ್ಕಿಂಗ್ ಇದೆ, ಎಲ್ಲ ಇದೆ. Power window, power steering, AC. ಹಿಂದೆ ಪವರ್ ವಿಂಡೋ, ಮುಂದೆ ಪವರ್ ವಿಂಡೋ ಎಲ್ಲ ಇದೆ.
ಮತ್ತೆ ಹಾಂ, ಓಕೆ, ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ. ಅದೇ ಪವರ್ ವಿಂಡೋ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಒಂದು ಹಿಂದೆಗಡೆ ಎರಡು ಬರ್ತವೆ, ಅದನ್ನು ಮಾಡ್ಸಿರೋದು.
ಓಕೆ ಸರ್, ಇದು petrol variant sir, diesel ವೇರಿಯಂಟಾ?
ಓ, diesel brother, diesel.
Okay, ಏನು ಕೊಡ್ತೈತ್ರಿ ಸರ್ ನಿಮ್ಮ ಕೈಯಾಗ ಮೈಲೇಜ್?
ಒಂದು 17-18 ಕೊಡುತ್ತೆ, 20ರವರೆಗೂ ಕೊಡುತ್ತೆ.
ಹ್ಞೂ, 18+ ಒಟ್ಟಿನಲ್ಲಿ.
ಹಾಂ, ಹೌದು.
ಓಕೆ ಸರ್, ಇದಕ್ಕೆ ಫುಲ್ ಕ್ಯಾಶೆಲ್ಲಾಗ ಐತ್ರಿ ಗಾಡಿ ಇದು ಏನು ಲೋನ್ದಾಗ ಐತ್ರಿ sir?
Full cash, NOC ready ಇದೆ.
ಓಕೆ, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ?
5.45 ಹೇಳ್ತಾ ಇದ್ದೀನಿ, ಒಂಚೂರು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಎಲ್ಲೋ ಬೋರ್ಡ್ ಐತ್ರಾ?
ಹೌದು ಹೌದು ಹೌದು.
5,45,000 ಹೇಳತ್ತೀರಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಿ. 2019 ಮಾಡಲ್ ರೀ, ಸಿಂಗಲ್ ಓನರ್ದಾಗ ಐತ್ರಿ ಗಾಡಿ.
ಹೌದು ಹೌದು ಹೌದು.
ಹ್ಞೂ, ಕೊಡೋ ರೇಟ್ ಏನು ರೀ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ ಇವಾಗ?
ನಿಮ್ಮ ಕಡೆಯಿಂದ ಬಂದರೆ ಒಂದು 5,15,000 ಕೊಡ್ತೀನಿ ಸರ್.
5.15ಕ್ಕೆ ಮಾಡಿಕೊಡ್ತೀರಾ?
ಹ್ಞೂ.
ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ?
ಕಳಿಸಿ ಸರ್, ಆಯಿತು, ಬಂದರೆ ಏನೋ ಮಾಡಿಕೊಡ್ತೀನಿ.
ಓಕೆ, ತಮ್ಮ ಲೊಕೇಶನ್ನು?
ಸರ್, ಬೆಂಗಳೂರು ನಾಗಸಂದ್ರ.
ಓಕೆ.
ಬಂದರೆ ಬೇಕಾದ್ರೆ ಫೋನ್ ಮಾಡಿ, ಲೊಕೇಶನ್ ಎಲ್ಲ ಹಾಕ್ಕೊಡ್ತೀನಿ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನನ್ನ ನಂಬರು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು. ಓಕೆನಾ? Thank you sir.
ಸರಿ, ಕಳಿಸಿ ಕಳಿಸಿ, ಮಾಡೋಣ, ಏನಾದರೂ ಮಾಡೋಣ.
Okay sir, thank you.